ಕ್ಯಾಬಿನೆಟ್ ಒಂದು ಕರ್ನಾಟಕ ಸರ್ಕಾರದ ಒಂದು ಕ್ಯಾಬಿನೆಟ್ ಆ ನಿರ್ಣಯವನ್ನು ತೆಗೆದುಕೊಂಡಿದೆ. ನೀವು ಅದನ್ನು ದೇಶದ್ರೋಹದ ಕೆಲಸ ಅಂದ್ಬಿಟ್ರೆ ನೀವು ಅನ್ನಿ this is wrong.
ಇದು ಅಕಾರ್ಡಿಂಗ್ ಟು the constitution ಅದು.
ನೋಡ್ರಿ, this is wrong ಅನ್ನೋದು ಬೇರೆ, ಇದು ದೇಶದ್ರೋಹ ಅನ್ನೋದು ಬೇರೆ.
ಈಗ ಇಲ್ಲಿ ಒಂದು ವಿಷಯ,
ಈಗ ಪ್ರಶಾಂತ್
ದೇಶದ್ರೋಹ ಹೆಂಗಾಗತ್ತೆ
ನಾನು ಮಹೇಶ್ ಅವರೇ, ಇಲ್ಲ ಇಲ್ಲ, ನಾನು ನಿಮ್ಮ ಮಾತಿಗೆ ನಟರಾಜ್ ಗೌಡ್ರಿಂದ ಉತ್ತರ ಪಡಿತೀನಿ.
ನಾನು ಒಂದ್ ನಿಮಿಷ ಶ್ವೇತಾ ಮೇಡಮ್, ನೋಡಿ ನಾನು ಹೇಳಕ್ ಹೊರಟದ್ದು ಪ್ರಶಾಂತ್ ಸರ್.
ಒಂದು ಚಿಕ್ಕ ಬ್ರೇಕ್ನ ಸಮಯ ಆಗ್ತಾ ಇದೆ, ಬ್ರೇಕ್ನ ಸಮಯ ಆಗ್ತಾ ಇದೆ.
ಅಲ್ಲಲ್ಲ, ಒಂದ್ ನಿಮಿಷ ತಾಯಿ, ಒಂದ್ ನಿಮಿಷ. ಪ್ರಶಾಂತ್ ಸರ್ ಕೇಳಿದ್ರು ನೋಡಿ, ಅವರು ಓದ್ ಪ್ರತಿಯೊಬ್ಬ ಅಭ್ಯರ್ಥಿ ನಾಮಿನೇಷನ್ ಹಾಕೋಕ್ಕೂ ಮುಂಚೆ ಓದ್ ತಗೊಳ್ತಾರೆ.
I come back. Okay.
ಆ ಓದ್ತಲ್ಲಿ ಏನಂತಂದ್ರೆ, ನಾನು ಇದನ್ನ ಈ ನಿಷ್ಠೆ, ನಮ್ಮ ಸಂವಿಧಾನ ನಮ್ದೇನೆಲ್ಲ ಸಿಸ್ಟಮ್ ಇದೆ ಅದಕ್ಕೆ ನಿಷ್ಠೆ ಇಡ್ತೀನಿ ಅಂತೇಳಿ ವಚನ ಕೊಟ್ಮೇಲೆ ನಾವು ಚುನಾವಣೆಗೆ ನಿಲ್ತೀವಿ. ಇದ್ರಲ್ಲಿ ನಿಷ್ಠೆ ಎಲ್ಲಿದೆ?
ಅಲ್ಲ,
ಶ್ವೇತಾ
ಏನ್ರಿ ಅಲ್ರಿ?
ಹಂಗಂತ ಅವ್ರು ಪ್ರಶ್ನೆ
ಶ್ವೇತಾ
ಇದ್ರಲ್ಲಿ ಎಲ್ಲಿದೆ ನಿಷ್ಠೆ?
ಮಾಡಿದ್ರು ಅಂತ ಕಾರಣಕ್ಕೆ ಅದನ್ನ
ಈಗ ಇದ್ರಲ್ಲಿ ಯಾವ್ದು
EVM ಇಂದ ಬ್ಯಾಲೆಟ್
ದೇಶದ್ರೋಹ ಅಂತೀರಾ ನೀವು?
ನಿಷ್ಠೆ?
ಪೇಪರ್ಗೆ ಹೋಗೋದು ನಿಷ್ಠೆ ಪ್ರಶ್ನೆ ಬರುತ್ತಾ?
ಇದ್ರಲ್ಲಿ ಯಾವ್ದು ನಿಷ್ಠೆ ಇದೆ? ಇದರಲ್ಲಿ ಏನು ಹಂಗಲ್ಲ ಪ್ರಶಾಂತ್ ಸರ್, ಇದ್ರಲ್ಲಿ ಯಾವ್ದು
ಏನ್ ಮಹೇಶ್, ಏನ್ ಆರ್ಗ್ಯುಮೆಂಟ್ ಹೇಳ್ತೀರಿ
ಈಗ
ನಿಷ್ಠೆ ಇದೆ? ದೇಶದ ಬಗ್ಗೆ ನಿಷ್ಠೆನಾ ಇದು?
ನೋಡ್ರಿ? ಇದು
ಶ್ವೇತಾ, ಈಗ
ದೇಶದ ವ್ಯವಸ್ಥೆ ಬಗ್ಗೆ ಪ್ರಶ್ನೆ ಮಾಡುವಂಥದ್ದು ನಿಷ್ಠೆನಾ?
ಯಾಕೆ ವ್ಯವಸ್ಥೆ ಬಗ್ಗೆ ಪ್ರಶ್ನೆಗಳನ್ನ ಎತ್ತೆ ಮತ್ತು ಪ್ರಜಾಪ್ರಭುತ್ವದಲ್ಲಿ ಯಾರ ಬಗ್ಗೆ
UPA ಒಂದು ಚುನಾವಣೆ, UPA ಒಂದು ಮುಗಿಸಿ ಚುನಾವಣೆ
ನನಗೆ ಸರಿಗಿದ್ರೆ ಬೈ ಎಲೆಕ್ಷನ್ ಅಲ್ಲಿ 3 ಗೆದ್ದಾಗ ನಾನು ಸರಿಗಿದ್ರೆ
ಪ್ರಶ್ನೆಗಳನ್ನ ಎತ್ತೀರಿ?
2009ರಲ್ಲಿ ಲಾಲ್ ಕೃಷ್ಣ ಅಡ್ವಾಣಿಯವರು
ಚುನಾವಣಾ ಆಯೋಗ ಸರಿಗಿದೆ. ನನಗೆ ಚುನಾವಣಾ ಸೋತ್ ಕೂಡಲೇ
ಚುನಾವಣಾ
ಮಹೇಶ್ ಅವರೇ
EVM
ಆಯೋಗದ ಬಗ್ಗೆ ಪ್ರಶ್ನೆಗಳನ್ನೆತ್ತೋದು
ಇದು.
ನಂಬಿಕೆಗೆ ಅರ್ಹ ಅಲ್ಲ.
ಯಾವತ್ತೂ ದೇಶದ್ರೋಹದ ಕೆಲಸ ಆಗಲ್ಲ. Argument is right or wrong, ನಾವು ಆರ್ಗ್ಯುಮೆಂಟ್ಗಳನ್ನ ಮಾಡ್ತಾ ಇರ್ಬೋದು.
Shweta,
ಬಟ್ ಯಾವುದೇ ರಾಜಕೀಯ ಈಗ ಹಿಂದೆ ನೀವು ಎತ್ತಿರ್ಲಿಲ್ವಾ?
ಈಗ ಶ್ವೇತಾ,
ನನಗೆ ನೆನಪಿದೆ, ನಾನು ದಿಲ್ಲಿಗೆ ಹೊಸದಾಗ ಹೋದಾಗ ಲಾಲ್ ಕೃಷ್ಣ ಅಡ್ವಾಣಿ ಅವರ ಮನೆಯಲ್ಲಿ ಒಂದು ಪತ್ರಿಕಾಗೋಷ್ಠಿಯನ್ನು ಕರೀಲಾಗಿತ್ತು. IIT ಚೆನ್ನೈನ ಒಬ್ಬ ಪ್ರೊಫೆಸರ್ ಅನ್ನ ಕರೆಸಲಾಗಿತ್ತು. EVM ಬಗ್ಗೆ ಪ್ರಶ್ನೆಗಳನ್ನೆತ್ತಿದ್ರು. ಅದು ಕಾಂಗ್ರೆಸ್ ಅವಾಗ ಹೇಳ್ಬಿಡುತ್ತಾ ದೇಶದ್ರೋಹದ ಕೆಲಸ ಅಂತ?
ನಾವು ಪ್ರಶ್ನೆ ಎತ್ತಿದ್ದು ಸತ್ಯ, ಪುಸ್ತಕ ಬರೆದಿದ್ದು ಸತ್ಯ.
ನಾವೇನಲ್ಲ, ಬಟ್ ಬಿಜೆಪಿ ಅವರೇ, ಬಿಜೆಪಿ ಲೆಕ್ಕದಲ್ಲೇ ಅವ್ರ
ಮತ್ತೆ
ಒಂದು ವೇಳೆ ನಿವಾರಣೆ ಆದ್ಮೇಲೆ ನಾವು ಆ ಪ್ರಶ್ನೆ ಕೇಳಿದೀವಿ.
ದೇಶದ್ರೋಹಿಗಳ ಇರ್ಬೋದು ಬಿಡ್ರೆ. ಈಗ
ನಾವು
ಕರೆಕ್ಟ್ ರೀ, ಬಟ್ ಪೊಲಿಟಿಕಲ್ ಆರ್ಗ್ಯುಮೆಂಟ್ಸ್
ಬಿಜೆಪಿ ವಕ್ತಾರರ ಲೆಕ್ಕದಲ್ಲೇ ಈಗ ಪ್ರಶಾಂತ್,
ನಿವಾರಣೆ ಆದ್ಮೇಲೆ ಎಲ್ಲಿ ಪ್ರಶ್ನೆ ಕೇಳಿದೀವಿ ನಾವು?
ದೇಶದ್ರೋಹ ಅಂತ ಅನ್ನಕ್ಕಾಗಲ್ಲ.
ಅಲ್ಲ, ಸುಧಾರಣೆ ದೇಶ ಮುಂದೆ ಬೆಳೀತಾ ಇರ್ತಕ್ಕಂಥ ಯಾವ ಕಾಲಘಟ್ಟದ ಒಳಗಡೆ ಈ ಪ್ರಶ್ನೆ
ಯಾವುದೇ ಪೊಲಿಟಿಕಲ್ ಆರ್ಗ್ಯುಮೆಂಟ್ ಅನ್ನ
ಶ್ವೇತಾ
ಮಾಡ್ತಿದ್ದಾರೆ?
ಯಾವುದೇ ಕಾಲಘಟ್ಟದಲ್ಲೂ
ದೇಶದ ಒಳಗಡೆ ಇಷ್ಟು ದೊಡ್ಡ ದೇಶ ಪ್ರಗತಿ ಆಗ್ತಾ ಇದೆ.
ಶ್ವೇತಾ ಶ್ವೇತಾ
ಯಾವ ಕಾಲಘಟ್ಟದಲ್ಲಿ ದೇಶದ
ಅದಕ್ಕೆ ಪ್ರಶ್ನೆಗಳ
ಶ್ವೇತಾ
ಮಾತಾಡ್ತೀನಿ ಮಹೇಶ್ ಅವರೇ, ಮಹೇಶ್ ಅವರೇ ಮಾತಾಡ್ತೀನಿ, ಮಹೇಶ್ ಅವರೇ ಮಾತಾಡ್ತೀನಿ.
ಎಕಾನಮಿ ಡೆಡ್ ಎಕಾನಮಿ ಅಂತ ಹೇಳ್ತಾರೆ, ದೇಶ ಚುನಾವಣೆ ಮತಕಳತನ ಅಂತಾರೆ. ಜಗತ್ತಿನ ಮುಂದೆ ಏನ್ ಭಾರತವನ್ನ ಏನ್ ಪೋರ್ಟ್ರೇಟ್ ಮಾಡಕ್ ಕೊಟ್ಟಿದ್ದಾರೆ ಕಾಂಗ್ರೆಸ್ಸಿಗರು?
ರಾಜ್ಯದಲ್ಲಿ ಪ್ರತಿಪಕ್ಷದ ಸ್ಥಾನದಲ್ಲಿದ್ದೀರಿ, ರಾಜ್ಯದಲ್ಲಿ ಪ್ರತಿಪಕ್ಷದ ಸ್ಥಾನದಲ್ಲಿದ್ದೀರಿ. ಕಾಂಗ್ರೆಸ್ ಸರ್ಕಾರದ ಆಡಳಿತದ ಬಗ್ಗೆ ನೀವು ಪ್ರಶ್ನೆ ಮಾಡ್ತೀರಿ, ಅದು ಪ್ರಶ್ನೆ, ಅದಕ್ಕೊಂದು ಉತ್ತರ ಬಯಸ್ತೀರಿ ನೀವು.
ಅದು 100 ಪ್ರಶ್ನೆ ಮಾಡಿ ಮೋದಿ ಅವ್ರನ್ನ 100 ಪ್ರಶ್ನೆ ಮಾಡಿ ವ್ಯವಸ್ಥೆ ಬಗ್ಗೆ ಯಾಕೆ ಅಪನಂಬಿಕೆ ಹೇಳ್ತೀರಿ?
ಅದು ದೇಶದ್ರೋಹ ಅಲ್ಲ, ಅದು ವ್ಯವಸ್ಥೆ ಬಗ್ಗೆನೂ, ರಾಜ್ಯದ
ನಮ್ಮ ದೇಶದ ಸಂವಿಧಾನ ಚೆನ್ನಾಗಿಲ್ಲ ಅಂತ
ಈಗ ಶ್ವೇತಾ ಅವರೇ, ಮಹೇಶ್ ಒಂದ್ ನಿಮಿಷ
ವ್ಯವಸ್ಥೆ ಬಗ್ಗೆನೂ ಪ್ರಶ್ನೆ ಮಾಡ್ತೀರಿ.
ವಿದೇಶದಲ್ಲಿ ಹೋಗಿ ಹೇಳ್ತೀರಿ, ನಮ್ಮ
ನಾ ಮಾತಾಡ್ತೀನಿ,
ಕೇಳ್ರಿ, ಏನ್ ಮಾತಾಡ್ಬಿಡಲ್ಲ ಅವರು.
ಸಂವಿಧಾನ ನಮ್ಮ ದೇಶದ ಮತ ಸರಿಗಿಲ್ಲ ಅಂತ ಹೇಳ್ತೀರಿ, ಮತ ಕಳ್ತನ ಮಾಡ್ತೀವಿ ಅಂತ ಹೇಳ್ತೀವಿ.
ನಿಮ್ಮ ಪ್ರಶ್ನೆಗೆ ಉತ್ತರ ನಟರಾಜ್ ಗೌಡ್ರು ಕೊಡ್ತಾರೆ, ನಿಮ್ ಪ್ರಶ್ನೆಗೆ ಉತ್ತರ ನಟರಾಜ್ ಗೌಡ್ರು ಕೊಡ್ತಾರೆ.
ಶ್ವೇತಾ ಶ್ವೇತಾ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.